2024 ಮುಗಿದು 2025ಕ್ಕೆ ಕೌಂಟ್ಡೌನ್ ಸ್ಟಾರ್ಟ್ ಆಗಿದೆ. ಜನರು ತಮ್ಮ ರಾಶಿ ಭವಿಷ್ಯ ತಿಳಿದುಕೊಳ್ಳಲು ಕಾತುರದಿಂದ ಕಾಯ್ತಿದ್ದಾರೆ. ಯಾವ ರಾಶಿಗೆ ಶುಭವಿದೆ, ಯಾವ ರಾಶಿಗೆ ಅಶುಭವಿದೆ, ಯಾವ ರಾಶಿಗೆ ಗುರುಬಲ ಇದೆ, ಯಾವ ರಾಶಿಗೆ ರಾಜಯೋಗ ಇದೆ, ಮತ್ಯಾವ ರಾಶಿಗೆ ಗಂಡಾಂತರ ಇದೆ ಅಂತ ತಿಳ್ಕೊಳ್ಳಲು ಪ್ರತಿಯೊಬ್ಬರು ಕಾತುರದಿಂದ ಕಾಯ್ತಾ ಇರ್ತಾರೆ. ನಾವಿವತ್ತು ದ್ವಾದಶ ರಾಶಿಗಳ ವರ್ಷ ಭವಿಷ್ಯ ಹೇಗಿದೆ, ಈ ವರ್ಷ ಏನೆಲ್ಲ ಪರಿಹಾರಗಳನ್ನ ಕೈಗೊಳ್ಳಬೇಕು ಎಂಬುದನ್ನ ತಿಳಿಸ್ಕೊಡ್ತೇವೆ. ಹಾಗಾದ್ರೆ ಮತ್ಯಾಕ್ ತಡ, ಬನ್ನಿ ಈ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ಮಂಜುನಾಥ್ ಗುರುಜಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರುಜಿ, 2025ರ ತುಲಾ ರಾಶಿಯವರ ಸಂಪೂರ್ಣ ಭವಿಷ್ಯವನ್ನ ತಿಳಿಸ್ಕೊಡಿ ಗುರುಜಿ.
ತುಲಾರಾಶಿಯವರಿಗೂ ನಾಲ್ಕು ಗ್ರಹಗಳ ಬಹುಮುಖ್ಯವಾದ ಬದಲಾವಣೆ ಅಂತ ಹೇಳ್ತೀವಿ. ಮೇ 28, 2025ರಂದು ರಾಶಿಗೆ ಅಂದರೆ ಶನಿ ಗ್ರಹರು ಪಂಚಮ ಶನಿ ಇರೋದ್ರಿಂದ ಅದು ಷಷ್ಠ ಭಾವಕ್ಕೆ ಮೂವ್ ಆಗ್ತಿದೆ ಮೇ 28ನೇ ತಾರೀಕು. ಮತ್ತು ಎರಡನೇ ಬಹುಮುಖ್ಯವಾದ ಒಂದು ಬದಲಾವಣೆ ಅಂತ ಹೇಳ್ತೀವಿ. ಇಲ್ಲಿ ತುಲಾರಾಶಿಯವರಿಗೆ ತೃತೀಯ ಮತ್ತು ಷಷ್ಠಾಧಿಪತಿಯಾದ ಗುರು ಇಷ್ಟು ದಿನ ಅಷ್ಟಮ ಸ್ಥಾನದಲ್ಲಿದ್ದರು, ಅವರಿಗೆ ಭಾಗ್ಯಸ್ಥಾನಕ್ಕೆ ಬರುವಂಥದ್ದು. ಭಾಗ್ಯಸ್ಥಾನ ಗುರು ಬಂದಾಗ ಗುರುಬಲ ಪೂರ್ಣ ಪ್ರಮಾಣದಲ್ಲಿ ತುಲಾರಾಶಿಯವರಿಗೆ ಬರುವಂಥದ್ದು.
ಓಕೆ
ಇದು ಕೂಡ ಹೆಚ್ಚು ಹೆಚ್ಚು ಒಂದು ಗುರುಬಲನ ಒಂದು ಸ್ಟ್ರಾಂಗ್ ಮಾಡುವಂಥ ಯೋಗ. ಮತ್ತು 20 ಮೇ 2025 ನಂತರ ಮೀನರಾಶಿ ಸ್ಥಿತ ರಾಹು ಮತ್ತು ಕನ್ಯಾ ರಾಶಿ ಸ್ಥಿತ ಕೇತು ಅದರ ಬದಲಾವಣೆ ಅಪ್ರದಕ್ಷಿಣೆ ವಿಚಾರವಾಗಿ ಸಿಂಹರಾಶಿಗೆ ಮತ್ತು ಕುಂಭರಾಶಿಗೆ ಈ ಒಂದು ಗ್ರಹಗಳ ಬದಲಾವಣೆ ಆಗ್ತಿರುವಂಥದ್ದು. ಸೊ ಅಲ್ಲಿಗೆ ಏನಾಗುತ್ತೆ, ಪಂಚಮ ರಾಹು ಬರುವಂಥದ್ದು ಮತ್ತು ಲಾಭಸ್ಥಾನದಲ್ಲಿ ಕೇತು ಬರುವಂಥದ್ದು. ಈ ನಾಲ್ಕು ಗ್ರಹಗಳ ಬದಲಾವಣೆ ಅನುಸಾರವಾಗಿ ಈ ಒಂದು ರಾಶಿಯ ಸಂಪೂರ್ಣ ಒಂದು ಜಾತಕಸ್ಥರ ವಿಚಾರವಾಗಿ ನಾವು ನೋಡ್ತಾ ಹೋಗ್ಬೋದು.
ಓಕೆ ಗುರುಜಿ, ಈಗ ತುಲಾರಾಶಿಯವರ ಆರೋಗ್ಯ ಭವಿಷ್ಯ ಹೇಗಿದೆ ಗುರುಜಿ 2025ರದ್ದು?
ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಸ್ವಲ್ಪ ಮಿಶ್ರ ಫಲ ಅಂತ ಹೇಳ್ಬೋದು. ಯಾಕಂದರೆ ಆರೋಗ್ಯದ ವಿಚಾರದಲ್ಲಿ ಪಂಚಮ ರಾಹು ಬಂದಾಗ ರಾಹು ಬಂದು ವೈರಸ್ಗೆ ಕಾರಕ ಪ್ಲಾನೆಟ್ ಅಂತ ಹೇಳ್ತೀವಿ. ಸ್ವಲ್ಪ ವೈರಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗುವಂಥದ್ದು. ಶನಿ ಕೂಡ ಷಷ್ಠ ಭಾವಕ್ಕೆ ಬರುವಂಥದ್ದು. ಷಷ್ಠ ಭಾವ ಅಂತಂದರೆ ನಮ್ಮ ಒಂದು ಜ್ಯೋತಿಷ್ಶಾಸ್ತ್ರದಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು ಮತ್ತು ಪಚನಕ್ರಿಯೆಗೆ ಸಂಬಂಧಪಟ್ಟಂಥದ್ದು, ಮತ್ತು ಸ್ವಲ್ಪ ಡೈಜೆಷನ್ ಅಂತ ಹೇಳ್ತೀವಿ. ಅಂದರೆ ಪಚನಕ್ರಿಯೆ, ಡೈಜೆಷನ್ನು ಸ್ವಲ್ಪ ನಿಧಾನ ಆಗುವಂಥದ್ದು. ಮತ್ತು ಶನಿ ಬಂದು ವಾಯುತತ್ವ ಗ್ರಹ ಆಗಿರೋದ್ರಿಂದ ತುಲಾರಾಶಿಯವರಿಗೆ ಆದಷ್ಟು ಸ್ವಲ್ಪ ಭುಜದ ನೋವು ಮತ್ತು ಹಲ್ಲು ನೋವು, ಹಲ್ಲಿನ ಒಂದು ಬೇನೆ ಜಾಸ್ತಿ ಆಗುವಂಥದ್ದು, ಮತ್ತು ತುಟಿಯ ಸಂಬಂಧಿತ ವಿಚಾರವಾಗಿ, ಬಾಯಿಯ ಸಂಬಂಧಿತ ವಿಚಾರವಾಗಿ ಸ್ವಲ್ಪ ರೋಗಗಳು ಉಲ್ಬಣ ಆಗುವಂಥದ್ದು ಇಲ್ಲಿ ನೋಡ್ತಾ ಹೋಗ್ತೀವಿ. ಆದರೆ ಗುರುಬಲ ಪೂರ್ಣ ಪ್ರಮಾಣದಲ್ಲಿ ಮೇ 15ನೇ ತಾರೀಕು ನಂತರ ಬರುವಂಥದ್ದು. ಅದಾದರೆ ಅಂದರೆ ಅದರಿಂದ ಏನು ರಿಕವರಿ ಅಂತ ಹೇಳ್ತೀವಲ್ಲ, ಈ ರೋಗಗಳು ಹೇಗೆ ಅವರಿಗೆ ಬಾಧಿಸ್ತಾ ಇರ್ತಾವೋ ಅದರ ವಿಚಾರವಾಗಿ ಅವರಿಗೆ ರಿಕವರಿ ಕೂಡ ಅಷ್ಟೇ ಚೆನ್ನಾಗಾಗುವಂಥದ್ದು. ಆದರೆ ಮೊದಲನೇ ಒಂದು 6 ತಿಂಗಳು ಅಂದರೆ ಹೆಚ್ಚು ಕಮ್ಮಿ ಮೇ 15ನೇ ತಾರೀಕುವರೆಗೂ ಈ ವಿಚಾರವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಮಿಶ್ರ ಫಲ ಏನಿದೋ ಅದಕ್ಕೆ ಅವ್ರು ಎಚ್ಚರಿಕೆಯಿಂದ ಇರಬೇಕು. ಪ್ರತಿಯೊಂದಕ್ಕೂ ಯಾವುದೇ ರೀತಿ ನಿಷ್ಕಾಳಜಿ ಮಾಡದಿರಂಗೆ ಒಂದು ಒಳ್ಳೆ ಸರಿಯಾದಂಥ ಒಂದು ತಜ್ಞ ವೈದ್ಯರಲ್ಲಿ ತೋರಿಸ್ಕೊಂತ ಅದರ ಒಂದು ಶುಶ್ರೂಷೆ ಮಾಡಿಕೊಂಡ್ರೆ ಒಳ್ಳೇದಮ್ಮ.
ಓಕೆ ಗುರುಜಿ, ಆರೋಗ್ಯ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ತುಲಾರಾಶಿಯವರ ಶಿಕ್ಷಣ ಭವಿಷ್ಯ ಹೇಗಿದೆ ಗುರುಜಿ 2025ರದ್ದು?
ಶೈಕ್ಷಣಿಕವಾಗಿ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ತುಂಬ ಅತ್ಯಧಿಕವಾಗಿ ಶುಭಕರವಾಗಿರುವಂಥ ಸಮಯ ಅಂತ ಹೇಳ್ತೀವಿ. ಜನವರಿಯಿಂದ ಮಾರ್ಚು ಸ್ವಲ್ಪ ಒಂದು ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಎಜುಕೇಷನಲ್ಲಿ. ತಾವು SSLC ಓದ್ತಾ ಇದ್ದೀರಾ, ಡಿಗ್ರಿ ಓದ್ತಾ ಇದ್ದೀರಾ ಅಥವಾ PhD ಓದ್ತಾ ಇದ್ದೀರಾ, ಯಾವುದೇ ಒಂದು ಹಂತ ಹಂತವಾಗಿ ಎಲ್ಲ ಒಂದು ಎಕ್ಸಾಮ್ಸಲ್ಲಿ ಸ್ವಲ್ಪ ಒಂದು ಕಾಂಪಿಟೇಷನ್ ಜಾಸ್ತಿ ಇರುವಂಥದ್ದು. ತದನಂತರ ಮುಂದೆ ಗುರುಬಲ ಪೂರ್ಣ ಪ್ರಮಾಣದಲ್ಲಿ ಬರುವಂಥದ್ದು. 9 ಬಂದು ಹೌಸ್ ಆಫ್ ಹೈಯರ್ ಎಜುಕೇಷನ್ ಅಂತ ಹೇಳ್ತೀವಿ. ಯಾರು ತುಲಾರಾಶಿಯವರು ಫಾರಿನ್ ರಿಲೇಟೆಡ್ ಎಜುಕೇಷನ್ ಮಾಡ್ತಾ ಇದ್ದೀರಾ ಮತ್ತು ಒಂದು ಮೆಡಿಕಲ್ ಎಜುಕೇಷನ್, ಔದ್ಯೋಗಿಕವಾಗಿ ಒಂದು ಫಾರಿನ್ ಎಜುಕೇಷನ್ ವಿಚಾರವಾಗಿ ಮೆಡಿಕಲ್ ಎಜುಕೇಷನ್ ಯಾರು ಮಾಡ್ತಾ ಇದ್ದೀರಾ, ಈ ವರ್ಷದಲ್ಲಿ ಯಥೇಚ್ಛವಾಗಿ ನಿಮಗೆ ಸಪೋರ್ಟ್ ಸಿಗುತ್ತೆ. ಮತ್ತು ಗುರು ಬಂದು ನಮಗೆ ಆಧ್ಯಾತ್ಮಿಕ ಗ್ರಹ ಆಗಿರೋದ್ರಿಂದ ಈ ಒಂದು ವೇದ ಶಾಸ್ತ್ರ ಮತ್ತು ಈ ವಿಚಾರದಲ್ಲಿ ಕೂಡ ಆಧ್ಯಾತ್ಮದ ಒಲವು ಜಾಸ್ತಿ ಆಗುವಂಥದ್ದು, ಆಧ್ಯಾತ್ಮದ ವಿಚಾರವಾಗಿ ಶ್ಲೋಕಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಎಜುಕೇಷನ್ಸ್ ವಿಚಾರವಾಗಿ ಕೂಡ ಇವರಿಗೆ ಸಪೋರ್ಟ್ ಇರುತ್ತೆ. ಮತ್ತು ಗುರು ಬಂದು ಮಿಥುನ ರಾಶಿಗೆ ಪ್ರವೇಶ ಆಗ್ತಿರುವಂಥದ್ದು. ಮಿಥುನ ಬಂದು ನಾವು ಟೆಕ್ನಾಲಜಿಕಲ್ ರಾಶಿ ಅಂತ ಹೇಳ್ತೀವಿ. ಈಗಿನ ನಡೀತಾ ಇರುವಂಥ ಡೇ ಟು ಡೇ ವಿಚಾರದಲ್ಲಿ ಏನು ಟ್ರೆಂಡಿಂಗ್ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ರೊಬಾಟಿಕ್ಸು, ಒಂದು ಹೊಸ ತಂತ್ರಜ್ಞಾನದ ಒಂದು ಏನು ನಾವು ಶಿಕ್ಷಣ ಅಂತ ಹೇಳ್ತೀವಿ, ಅವರಿಗೆ ತುಂಬ ಸಪೋರ್ಟ್ ಸಿಗುತ್ತೆ ಈ ವರ್ಷದಲ್ಲಿ ನೋಡೋದಾದರೆ. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಆದಷ್ಟು ಇದಕ್ಕೆ ಸ್ವಲ್ಪ ಇನ್ನೂ ಗುರುಬಲದ ಒಂದು ಹೆಚ್ಚು ಯಥೇಚ್ಛವಾಗಿ ಅದರ ಒಂದು ಪೂರ್ಣ ಪ್ರಮಾಣದ ಫಲ ಪಡಿಬೇಕಂದ್ರೆ ಪೂರ್ವಾಭಿಮುಖ ಮತ್ತು ಉತ್ತರಾಭಿಮುಖವಾಗಿ ಕೂತ್ಕೊಳ್ಳುವಂಥದ್ದು ಮತ್ತು ಕೆಳಗಡೆ ಕೂತ್ಕೊಂಡು ಓದೋದ್ರಿಂದ ಹೆಚ್ಚು ಒಂದು ಅವರಿಗೆ ಅನುಕೂಲಕರ ಪರಿಸ್ಥಿತಿಗಳು ನಿರ್ಮಾಣವಾಗುತ್ತೆ ಈ ಒಂದು ತುಲಾರಾಶಿಗೆ 2025ರಲ್ಲಿ.
ಓಕೆ ಗುರುಜಿ, ಶಿಕ್ಷಣ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ವ್ಯಾಪಾರ ವಹಿವಾಟು ಹೇಗಿದೆ ಗುರುಜಿ ತುಲಾರಾಶಿಯವರದು?
ತುಲಾರಾಶಿಯವರಿಗೆ ಮೊದಲನೇ ಒಂದು 3-4 ತಿಂಗಳ ವ್ಯಾಪಾರದಲ್ಲಿ ಸ್ವಲ್ಪ ಒಂದು ಹೆಚ್ಚು ಹೆಚ್ಚು ಕಾಂಪಿಟೇಷನ್ಸ್ ಜಾಸ್ತಿ ಇರುವಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಆದರೆ ಮುಂದೆ ವರದ ಭಾಗದಲ್ಲಿ ಸ್ವಲ್ಪ ಒಂದು ಗುರುಬಲ ಯಥೇಚ್ಛವಾಗಿ ಬರೋದ್ರಿಂದ ವ್ಯಾಪಾರ ವಹಿವಾಟುಗಳಲ್ಲಿ ಒಂದು ಟ್ರಾನ್ಸಾಕ್ಷನ್ ಜಾಸ್ತಿ ಆಗುವಂಥದ್ದು, ಹೊಸ ಬ್ರಾಂಚಸ್ನ ತೆಗೆಯುವಂಥದ್ದು ಮತ್ತು ಅವರ ಇರುವಂಥ ಬ್ರಾಂಚ್ ಆಪರೇಷನ್ಸ್ನ ಜಾಸ್ತಿ ಮಾಡೋದಿಲ್ಲ ನಾವು ನೋಡ್ತಾ ಹೋಗ್ತೀವಿ. ಆಮೇಲೆ ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಅವರು ಯಾವ ಮುಖೇನ ಮುಂದುವರಿಬೇಕು ಅಂತಂದರೆ ಅವರು ಅವರವರ ದಶಾಭುಕ್ತಿ ನೋಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ಅದು ಒಂದು ಸಲಹೆ ಸೂಚನೆಗಳನ್ನು ಪಡ್ಕೊಳ್ಳಿ ಅಂತ ನಾವು ಅವರಿಗೆ ತಿಳಿಸ್ತಾ ಬರ್ತೀವಿ. ಆದಷ್ಟು ಈ ವರ್ಷದಲ್ಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಕೂಡ ನಿಮಗೆ ತುಲಾರಾಶಿಯವರಿಗೆ ಯಥೇಚ್ಛವಾಗಿ ಚೆನ್ನಾಗಿರುವಂಥದ್ದು. ಆದರೆ ಬಹುಮುಖ್ಯವಾಗಿ ವ್ಯಾಪಾರದಲ್ಲಿ ಯಾರೋ ಒಬ್ಬರು ಸೀನಿಯರ್ಸ್ ಅಂದರೆ ಅವರ ಒಂದು ಸಲಹೆ ಸೂಚನೆಗಳು ಅಂದರೆ ಹಿರಿಯರು ಯಾರು ಇರ್ತಾರೆ ಅವ್ರದ್ದು ತಗೊಳ್ಳೋಕ್ಕೆ ನಾವು ಇವರಿಗೆ ಸೂಚಿಸ್ತಾ ಇದ್ದೀವಿ ಯಾವ ವಿಚಾರದಲ್ಲಿ ನೋಡೋದಾದರೆ. ಮತ್ತು ಅದೇ ರೀತಿ ಇವರು ಆದಷ್ಟು ಇವರಿಗೆ ಇವರ ಅನುಭವ ಇವರಿಗೆ ತುಂಬ ಈ ವರ್ಷ ಒಳ್ಳೆಯದಾಗುತ್ತೆ. ಆದರೆ ಎಷ್ಟೇ ಸ್ಪೀಡ್ ಆಗಿದ್ರೂ ಕೂಡ ಹಂತ ಹಂತವಾಗಿ ಅವರವರ ದಶಾಭುಕ್ತಿ ಅಂದರೆ ರಾಶಿ ಫಲ ಅಲ್ದಿರ ದಶಾಭುಕ್ತಿಗಳು ಕೂಡ ಒಂದು ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಬಹುಮುಖ್ಯವಾಗುತ್ತೆ. ಅದು ಕೂಡ 50% ಮುಖ್ಯವಾಗಿ ನಾವು ಕನ್ಸಿಡರ್ ಮಾಡಬೇಕು ಅಂತ ನಾವು ನೋಡ್ತಾ ಹೋಗ್ತೀವಿ. ಓವರಾಲ್ ಆಗಿ ಒಂದು 50% ರಿಂದ 60% ವ್ಯಾಪಾರ ವಹಿವಾಟುಗಳಲ್ಲಿ ಚೆನ್ನಾಗಿದೆ ಮಾ.
ಓಕೆ ಗುರುಜಿ, ವ್ಯಾಪಾರ ವಹಿವಾಟು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ತುಲಾರಾಶಿಯವರ ವೃತ್ತಿ ಜೀವನ ಹೇಗಿದೆ ಗುರುಜಿ?
ವೃತ್ತಿ ಜೀವನದಲ್ಲಿ ತುಲಾರಾಶಿಯವರಿಗೆ ಗಮನಾರ್ಹವಾಗಿ ಒಂದು ಪ್ರಭಾವ ಹೆಚ್ಚಿರುವಂಥದ್ದು. ಯಾಕಂದರೆ ಇಷ್ಟು ದಿನ ಏನಾಗುತ್ತೆ, ತುಲಾರಾಶಿಯವರಿಗೆ ಪಂಚಮ ಶನಿ ಇತ್ತು. ಪಂಚಮ ಶನಿ ದೂರವಾಗಿ ಷಷ್ಠ ಭಾವಕ್ಕೆ ಶನಿ ಹೋಗುವಂಥದ್ದು ಮತ್ತು ಗುರುಬಲ ಕೂಡ ಈ ಒಂದು ಸಂಭವ ಆಗ್ತಿರುವಂಥದ್ದು ಮೇ 15ನೇ ತಾರೀಕು ನಂತರ. ಸೊ ಕೆಲಸ ಕಾರ್ಯಗಳಲ್ಲಿ ಹೊಸ ಒಂದು ಕೆಲಸದ ಅವಕಾಶಗಳು ಹೆಚ್ಚಾಗುವಂಥದ್ದು, ಯಥೇಚ್ಛವಾಗಿ ತಾವೇನು ಕೆಲಸ ಮಾಡ್ತಿದ್ದೀರೋ ಅವರಿಗೆ ನಿಮಗೆ ಬೋನಸ್ ಸಿಗುವಂಥದ್ದು, ಇನ್ಕ್ರಿಮೆಂಟ್ ಸಿಗುವಂಥದ್ದು, ಒಂದು ಮೇ 15ನೇ ತಾರೀಕು ನಂತರ ನಾವು ಇಲ್ಲಿ ನೋಡ್ತಾ ಹೋಗ್ತೀವಿ. ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಒಂದು ಮ್ಯಾನೇಜರ್ಸ್ ಯಾರಿರ್ತಾರೋ ಮತ್ತು ಒಂದು ಹೈಯರ್ ಒಂದು ಅಥಾರಿಟೀಸ್ ಯಾರಿರ್ತಾರೋ ಅವ್ರ ಕಡೆಯಿಂದ ನಿಮಗೆ ಹೆಚ್ಚು ಪ್ರಶಂಸೆ ಸಿಗುವಂಥದ್ದು. ಈ ಒಂದು ಕೆಲಸ ಕಾರ್ಯಗಳಲ್ಲಿ ಈ ಒಂದು ಅವಾರ್ಡ್ಗಳೆಲ್ಲ ಕೊಡ್ತಾರಲ್ಲ, ಅವರಿಗೆ ಈ ವರ್ಷದಲ್ಲಿ ತುಂಬ ಚೆನ್ನಾಗಿರೋ ಅವಾರ್ಡ್ಸ್ ಬರುತ್ತೆ. ಒಂದು ತುಲಾ ರಾಶಿಯವರಿಗೆ ಒಂದು ಪ್ರಶಸ್ತಿ ಎಲ್ಲ ನಾವು ಕೇಳಿರ್ತೀವಲ್ಲಮ್ಮ, ಎಂಪ್ಲಾಯ್ ಆಫ್ the year ಅಂತ.
ಹೌದೌದು.
ಸೊ ಆ ವಿಚಾರವಾಗಿ ಈ ಒಂದು ವರ್ಷದಲ್ಲಿ ತುಲಾ ರಾಶಿಯವರಿಗೆ ವೃತ್ತಿಯಲ್ಲಿ ಎಂಪ್ಲಾಯ್ ಆಫ್ the year ಅನ್ನೋ ಒಂದು ಪ್ರಶಸ್ತಿ ಕೂಡ ಸಿಗುವಂಥದ್ದು ನಾವು ಇಲ್ಲಿ ನೋಡ್ತೀವಿ. ಸೊ ಆದರೆ ಎಷ್ಟು ಎಲ್ಲ ಚೆನ್ನಾಗಾದರೂ ಕೂಡ ಎಲ್ಲೋ ಒಂದು ಕೆಟ್ಟ ಪ್ರಭಾವ ಇರುತ್ತಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಕಣ್ದೃಷ್ಟಿ ಆಗುವಂಥದ್ದು ನಿಮ್ಮ ಒಂದು ರಾಶಿಯವರಿಗೆ ಸಂಬಂಧ ವಿಚಾರವಾಗಿ. ಸ್ವಲ್ಪ ಅದಕ್ಕೆ ಆ ಕಣ್ದೃಷ್ಟಿಯಿಂದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನ ಆಗುವಂಥದ್ದು, ಅದಕ್ಕೆ ಹೆಚ್ಚು ಮೈ ಮರೆಯದಿರಂಗೆ ಸ್ವಲ್ಪ ಹೆಚ್ಚು ಶ್ರಮ ಹಾಕಿ ಆ ಸಮಯ ಅದೃಷ್ಟ ನಿಮಗೆ ಕೈ ಹಿಡಿಯುತ್ತೆ. ಸ್ವಲ್ಪ ಯಥೇಚ್ಛವಾಗಿ ಶ್ರಮ ಮತ್ತು ನಿಮ್ಮ ಒಂದು ಇದು ಹೆಚ್ಚು ಮಾಡಿದ್ರೆ ನಿಮಗೆ ಈ ವರ್ಷದಲ್ಲಿ ಒಂದು ಒಳ್ಳೆಯ ಫಲವನ್ನು ನಾವು ನಿರೀಕ್ಷೆ ಮಾಡ್ಬೋದಮ್ಮ ವೃತ್ತಿಯಲ್ಲಿ.
ಓಕೆ ಗುರುಜಿ, ವೃತ್ತಿ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಬಹು ಮುಖ್ಯವಾಗಿ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಗುರುಜಿ ತುಲಾರಾಶಿ ಅವ್ರದ್ದು?
ಆರ್ಥಿಕತೆ ವಿಚಾರದಲ್ಲಿ ಮೊದಲನೇದಾಗಿ ಗುರುಬಲ ಯಥೇಚ್ಛವಾಗಿ ತಮಗೆ ಅನುಕೂಲಗಳನ್ನು ಕೊಡುವಂಥದ್ದು. ನಿಮಗೆ ಗುರು ಭಾಗ್ಯಸ್ಥಾನದಿಂದ ರಾಶಿಯ ಮೇಲೆ ದೃಷ್ಟಿ ಇರೋದ್ರಿಂದ ಯಥೇಚ್ಛವಾಗಿ ಆರ್ಥಿಕತೆಯಲ್ಲಿ ಮತ್ತು ಫೈನಾನ್ಸ್ ವಿಚಾರದಲ್ಲಿ ಹಣದ ಹೆಚ್ಚು ಇರುತ್ತೆ. ಮತ್ತು ಇನ್ವೆಸ್ಟ್ಮೆಂಟ್ಸ್ ಮಾಡ್ತೀರಾ ಮತ್ತು ಠೇವಣಿ ಇಡೋದಾಗಿರ್ಬೋದು ಮತ್ತು ಶೇರ್ಸಲ್ಲಿ ಹೂಡಿಕೆ ಮಾಡಿರುವಂಥದ್ದು ಈ ವರ್ಷದಲ್ಲಿ ಅದನ್ನು ನಾವು ನೋಡ್ತಾ ಬರ್ತೀವಿ. ಅದಲ್ದಿರ ಲಾಭಾಧಿಪತಿಯಾದ ಸೂರ್ಯನ ಗೋಚಾರ ಕೂಡ ಈ ವರ್ಷದಲ್ಲಿ ಓವರಾಲ್ ಆಗಿ ನಿಮಗೆ ತುಲಾರಾಶಿಯವರಿಗೆ ಅನುಕೂಲ ಒಂದು ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡುವಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಮತ್ತು ಷಷ್ಠ ಭಾವದಲ್ಲಿ ಷಷ್ಠಾಧಿಪತಿ ಗುರು ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಯಾರು ತುಲಾರಾಶಿಯವರು ಇಷ್ಟು ದಿನ ನೀವು ಋಣಬಾಧೆಯಿಂದ ನೀವು ತೊಳಲಾಟ ಇದು ಮಾಡ್ತಾ ಇರ್ತೀರೋ, ಅಂದರೆ ಲೋನ್ಸ್ ವಿಚಾರವಾಗಿ ಹೆಚ್ಚು ನೀವು ನಷ್ಟ ಅನುಭವಿಸಿರ್ತೀರೋ, ಈ ವರ್ಷದಲ್ಲಿ ಆ ಲೋನ್ಸ್ ಕ್ಲಿಯರ್ ಮಾಡುವಂಥದ್ದು ನಾವಿಲ್ಲಿ ನೋಡ್ತಾ ಬರ್ತೀವಿ. ಮತ್ತು ಲೋನ್ಸ್ ಕ್ಲಿಯರ್ ಮಾಡೋದಾಗಲಿ ಮತ್ತು ಲೋನ್ ಸಿಕ್ಕಿರೋದಿಲ್ಲ. ಎಷ್ಟೋ ಸತಿ ಒಂದು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗಾಗಿರ್ಬೋದು, ಮನೆ ಕಟ್ಟೋದು ವಿಚಾರವಾಗಿ ತುಲಾರಾಶಿಯವರಿಗೆ ಇಷ್ಟು ದಿನ ಏನೋ ಒಂದು ಸ್ಟ್ರಗಲ್ ಇರುತ್ತೋ ಈ ಒಂದು ಮೇ 15ನೇ ತಾರೀಕು ವಿಚಾರದಲ್ಲಿ ಆ ಲೋನ್ಸಿಂದ ಆರ್ಥಿಕತೆ ಅಂದರೆ ಆ ಒಂದು ಸಾಲದಿಂದ ಬರುವಂಥ ಆದಾಯದಿಂದ, ಆದಾಯ ಅಂತ ಹೇಳೋಕ್ಕಾಗಲ್ಲ, ಸಾಲದಿಂದ ಒಂದು ಅನುಕೂಲ ಅಂತ ಮಾಡ್ಬೋದು.
ಹೌದು.
ಅನುಕೂಲ ಅಂತ ಕನ್ಸಿಡರ್ ಮಾಡೋದ್ರಿಂದ ಅವರಿಗೆ ಆರ್ಥಿಕತೆ ಒಂದು ಮುಂದೆ ಬರುವಂಥದ್ದು ಒಳ್ಳೆಯದಾಗುತ್ತಮ್ಮ. ಮತ್ತು ಇವರಿಗೆ planning of finance is must ಅಂತ ಹೇಳ್ತೀವಿ. ಸ್ವಲ್ಪ ಈ ವಿಚಾರದಲ್ಲಿ ಒಂದು ಆರ್ಥಿಕತೆ ವಿಚಾರವಾಗಿ ಒಳ್ಳೆ ಪ್ಲಾನಿಂಗ್ ಮಾಡಿದ್ರೆ ಇವರಿಗೆ ಈ ವರ್ಷದ ಓವರಾಲ್ ಆಗಿ ನೋಡೋದಾದರೆ 2025ರಲ್ಲಿ ತುಲಾರಾಶಿಯವರಿಗೆ ಆರ್ಥಿಕತೆ ಒಂದು ಯಥೇಚ್ಛವಾಗಿ ಚೆನ್ನಾಗಿರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ ಗುರುಜಿ, ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿ ಅಂತ ಹೇಳ್ತಾ ಇದ್ರಿ. ಹಾಗೆ ತುಲಾರಾಶಿಯವರ ಪ್ರೀತಿ, ಮದುವೆ, ವೈವಾಹಿಕ ಜೀವನ ಹೇಗಿದೆ ಗುರುಜಿ?
ವಾರ್ಷಿಕವಾಗಿ ಈ ವರ್ಷದಲ್ಲಿ ಶುಕ್ರ ಗ್ರಹರು ರಾಶಾಧಿಪತಿಯಾಗಿ ತುಂಬ ಒಳ್ಳೆಯ ಫಲ ನಾವು ನಿರೀಕ್ಷೆ ಮಾಡ್ಬೋದು ತುಲಾರಾಶಿಯವರಿಗೆ. ತುಲಾರಾಶಿಯವರು ಯಾರು ಪ್ರೀತಿ ಪ್ರೇಮ ವಿಚಾರದಲ್ಲಿ ಇಷ್ಟಪಡ್ತಾ ಇರ್ತೀರೋ ಅವರು ಗುರುಬಲ ಪೂರ್ಣ ಪ್ರಮಾಣದಲ್ಲಿರೋದ್ರಿಂದ ಮೇ 15ನೇ ತಾರೀಕು ಮದುವೆ ಇತ್ಯಾದಿ ವಿಚಾರವಾಗಿ ಪ್ಲಾನಿಂಗ್ ಮಾಡ್ಕೋಬೋದಮ್ಮ. ಅದಲ್ದಿರ ಮದುವೆಗೆ ನಾರ್ಮಲಾಗಿ ಅರೇಂಜ್ ಮ್ಯಾರೇಜ್ ಆಗ್ತಿದ್ದೀರೋ, ಹೊಸ ಸಂಬಂಧ ನೋಡ್ತಾ ಇದ್ದೀರೋ, ಅವರು ಕೂಡ ಮೇ ತಿಂಗಳಿನಲ್ಲಿ ಇವರಿಗೆ ಅನುಕೂಲ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಮತ್ತು ರಿಲೇಷನ್ಶಿಪ್ ವಿಚಾರದಲ್ಲಿ ಆದಷ್ಟು ಹೆಚ್ಚು ಹೆಚ್ಚು ಸ್ವಲ್ಪ ಸಮಯ ಕೊಡಬೇಕು. ಯಾವುದೇ ರೀತಿ ಅವಸರವೇ ಅಪಘಾತಕ್ಕೆ ಕಾರಣ ಅನ್ನಂಗೆ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಸಂಬಂಧಗಳಲ್ಲೂ ಕೂಡ ಯಾವುದು ಮಾತಾಡಿದರೆ ಹೋಯ್ತು ಮತ್ತು ಹೊಡೆದ್ರೆ ಹೋಯ್ತು ಅನ್ನಂಗೆ ತಾಳ್ಮೆ, ನಿಧಾನ ಸ್ವಲ್ಪ ಇದು ಅಂತ ಹೇಳ್ತೀವಿ.
ಹೌದು.
ಮನೆಯವರ ವಿಚಾರವಾಗಿ, ತಂದೆ ತಾಯಿ ವಿಚಾರವಾಗಿ ಸಣ್ಣ ಪುಟ್ಟ ಕಿರಿಕಿರಿಗಳು ಉಂಟಾಗುವಂಥದ್ದು, ಸ್ವಲ್ಪ ಹೆಚ್ಚು ನಿಧಾನವನ್ನು ಹೊಂದಿ. ಮತ್ತು ಪ್ರೀತಿ ಪ್ರೇಮ ಪ್ರಕರಣಗಳು, ಮದುವೆಗೆ ಸಂಬಂಧಪಟ್ಟಂಥದ್ದು ವಿಚಾರದಲ್ಲಿ ಇವರು ಭಾಗ್ಯವಂತರು. ಈ ವರ್ಷದಲ್ಲಿ ಇವರು ಅದರ ವಿಚಾರದಲ್ಲಿ ಕಂಕಣ ಬಲ ಮತ್ತು ಎಲ್ಲ ಮದುವೆ ವಿಚಾರದಲ್ಲಿ ಅನುಕೂಲತೆಗಳನ್ನು ನಾವು ನೋಡ್ತಾ ಹೋಗ್ತೀವಿ ಸಂಬಂಧಗಳ ವಿಚಾರದಲ್ಲಿ.
ಓಕೆ ಗುರುಜಿ, ವೈವಾಹಿಕ ಜೀವನ, ಮದುವೆ ಮತ್ತೆ ಪ್ರೀತಿ ಪ್ರೇಮ ವಿಚಾರದಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ಮನೆ ವಿಷಯ ಆಗಿರ್ಬೋದು, ಆಸ್ತಿ ಖರೀದಿ ಆಗಿರ್ಬೋದು, ವಾಹನ ಖರೀದಿ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ನೋಡಿ, ಖರೀದಿ ವಿಚಾರದಲ್ಲಿ ಯಥೇಚ್ಛವಾಗಿ ಗುರುಬಲ ಇರೋದ್ರಿಂದ ಇವರಿಗೆ ನಿಮ್ಮ ಒಂದು ತುಲಾ ರಾಶಿಯವರ ವಿಚಾರದಲ್ಲಿ ನೋಡೋದಾದರೆ ನಿಮ್ಮ ರಾಶಿಗೆ ಗುರುವಿನ ದೃಷ್ಟಿ ಇರೋದು ತುಂಬ ಒಳ್ಳೆಯದು. ಸ್ಥಿರಾಸ್ತಿ ಮತ್ತು ಚರಾಸ್ತಿ ಖರೀದಿ ಒಳ್ಳೆಯದಾಗುತ್ತೆ ಆದಷ್ಟು. ಮತ್ತು ಈ ಒಂದು ನಿಮ್ಮ ಒಂದು ತುಲಾ ರಾಶಿಯವರು ಯಾರು ವ್ಯವಸಾಯದಲ್ಲಿರ್ತೀರೋ, ರಿಯಲ್ ಎಸ್ಟೇಟಲ್ಲಿರ್ತೀರೋ ಮತ್ತು ಯಾವುದೇ ದಿನನಿತ್ಯದ ಒಂದು ವ್ಯಾಪಾರದಲ್ಲಿರ್ತೀರೋ ಅವರಿಗೆ ಆರ್ಥಿಕತೆ ಈ ವರ್ಷದಲ್ಲಿ ತುಂಬ ಚೆನ್ನಾಗಿರುತ್ತೆ. ಭೂಮಿ ವಾಹನ ಖರೀದಿಯಲ್ಲಿ ಲಾಭ ಇರುವಂಥದ್ದು. ಆದರೆ ಸ್ವಲ್ಪ ಭೂಮಿ ಖರೀದಿಯಲ್ಲಿ ರಾಹುಕೇತುವಿನ ಬದಲಾವಣೆಯಿಂದ ಸ್ವಲ್ಪ ಪೇಪರು ಮತ್ತು ಡಾಕ್ಯುಮೆಂಟ್ಸ್ನ ಡಬಲ್ ಚೆಕ್ ಮಾಡಿದ್ರೆ ಒಳ್ಳೆಯದು. ಸೊ ಆ ವಿಚಾರದಲ್ಲಿ ಇವರು ಸ್ವಲ್ಪ ಯಥೇಚ್ಛವಾಗಿ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಹೆಚ್ಚು ಹೆಚ್ಚು ಖರೀದಿಯನ್ನು ಮಾಡಿ, ಆದರೆ ಎಲ್ಲ ಬಂದಿರುವಂಥ ಲಾಭವನ್ನು ಎಲ್ಲರನ್ನೂ ಖರೀದಿಯಲ್ಲೇ ತೊಡಗಿಸ್ದಿರೋದಂಗೆ ಸ್ವಲ್ಪ ಮುಂದಿನ ಒಂದು ಹೂಡಿಕೆ ಅಂತ ಹೇಳ್ತೀವಲ್ಲ, ಆ ಹೂಡಿಕೆ ಮಾಡೋದ್ರಿಂದ ಇವರಿಗೆ ಉತ್ತಮವಾಗಿರುತ್ತಮ್ಮ.
ಓಕೆ ಗುರುಜಿ, ನೀವು ಇಷ್ಟೊತ್ತವರೆಗೂ ತುಲಾರಾಶಿ ಅವ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಪ್ರೀತಿ, ಮದುವೆ, ವೈವಾಹಿಕ ಜೀವನ ಚೆನ್ನಾಗಿದೆ, ವೃತ್ತಿ ಜೀವನ, ಆರ್ಥಿಕ ಜೀವನ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಿ. ಹಾಗೆ ಶಿಕ್ಷಣ, ವ್ಯಾಪಾರ, ವಹಿವಾಟಲ್ಲಿ ಸ್ವಲ್ಪ ತೊಡಕಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ರಿ. ಇದಕ್ಕೆ ಪರಿಹಾರ ಏನಿರ್ಬೋದು ಗುರುಜಿ?
ನಾನು ಮೊದಲೇ ತಿಳಿಸ್ದಂಗೆ ತುಲಾರಾಶಿಯವರಿಗೆ ಪಂಚಮ ಶನಿಯ ಪ್ರಭಾವ ತುಂಬ ಇರೋದು ಅರ್ಧ ಭಾಗದಲ್ಲಿ.
ಹ್ಮ್
ಆ ಪಂಚಮ ಶನಿಗೆ ನಾವು ಶನೇಶ್ವರನ ಆರಾಧನೆ ಪ್ರತಿ ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಎಳ್ಳೆಣ್ಣೆ ದಾನ ಕೊಡುವಂಥದ್ದು ಶನಿ ಮಹಾತ್ಮನ ದೇವಸ್ಥಾನದಲ್ಲಿ. ಆದಷ್ಟು ಏನು ಹೇಳ್ತೀವಿ ಅಂತಂದರೆ ಶನಿ ಚಾಲೀಸವನ್ನು ಪಠಣ ಮಾಡುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ.
ಅದರಿಂದ ಇವರಿಗೆ ಒಳ್ಳೆಯದಾಗುತ್ತೆ. ಸೊ ಮುಂದೆ ಸ್ವಲ್ಪ ರಾಹುಕೇತುವಿನ ಗೋಚಾರದಲ್ಲಿ ಕೂಡ ಅಡಚಣೆ ಆಗ್ತಿರೋದ್ರಿಂದ ಸ್ವಲ್ಪ ರಾಹು ಕವಚಂ ಅಂತ ಹೇಳ್ತೀವಿ. ಮತ್ತು ರಾಶಿ ಅಧಿಪತಿಯಾದ ಶುಕ್ರನ ಒಂದು ಅನುಗ್ರಹ ಇರಲು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಪ್ರತಿ ಶುಕ್ರವಾರ ಶುಕ್ರವಾರ ಹೋಗುವಂಥದ್ದು, ಮಹಾಲಕ್ಷ್ಮಿ ಸ್ತೋತ್ರವನ್ನು ಹೇಳೋದ್ರಿಂದ ಇವರಿಗೆ ಫೈನಾನ್ಷಿಯಲ್ ಪ್ರಾಸ್ಪರಿಟಿ ಅಂದರೆ ಧನಾತ್ಮಕ ವಿಚಾರವಾಗಿ ಇವರಿಗೆ ಆ ಹಣದ ಹರಿವು ಯಥೇಚ್ಛವಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಆದಷ್ಟು ಇವರಿಗೆ ಧನದಾಹ ದೇವಿ ಅಂತ ಬರುವಂಥದ್ದು, ಆ ದೇವಿಯ ಒಂದು ಸ್ತೋತ್ರ ಮತ್ತು ಕವಚ ಅಂತ ಬರುತ್ತೆ. ಅದನ್ನು ದಿನಾಲು ದಿನನಿತ್ಯನೂ 3 ಬಾರಿ, ಬೆಳಗ್ಗೆ 3 ಬಾರಿ, ಸಂಜೆ 3 ಬಾರಿ ಹೇಳೋದ್ರಿಂದ ತುಂಬ ಇದು ಇರುತ್ತೆ, ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಮತ್ತು ಆದಷ್ಟು ಪ್ರತಿಯೊಂದು ಇದಕ್ಕೆ ಇದು ಈ ಒಂದು ಪಠಣೆ ಮಾಡೋಕ್ಕಾಗಲ್ಲ, ನಾವೇನೋ ಕಷ್ಟ, ನಾವೇನೋ ವರ್ಕಿಂಗ್ ಅನ್ನೋರಿಗೆ ಒಂದು ಸಿಂಪಲ್ ಪರಿಹಾರ ಏನಂತಂದರೆ ಪ್ರತಿನಿತ್ಯ ಮಲಗಬೇಕಾದ್ರೆ ಏನಂತ ಹೇಳ್ತೀವಿ ಅಂದರೆ ಒಂದು ಅವರ ಒಂದು ದಿಂಬಿನ ಕೆಳಗಡೆ ಆಲಮ್ ಅಂತ ಹೇಳ್ತೀವಿ, ನಮ್ಮ ಒಂದು ಸಂಸ್ಕೃತದಲ್ಲಿ ಆಲಮ್ ಅಂತ ಹೇಳ್ತೀವಿ. ಅಥವಾ ನಮ್ಮ ಇವರು ಕ್ಷೌರಿಕ ವೃತ್ತಿ ಯಾರು ಮಾಡ್ತಾ ಇರ್ತಾರೋ ಅವರು ಒಂದು ಗಾಯ ಎಲ್ಲ ಆದರೆ ಪಟಗ ಅಂತ ಹೇಳ್ತಾರೆ ಅದನ್ನು. ಸೊ ಅದನ್ನು ಒಂದು ಆ ಒಂದು ದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ಇವರಿಗೆ ಅದರ ಒಂದು ಪರಿಹಾರ ಆಗ್ತಾ ಬರುತ್ತೆ. ಆದಷ್ಟು ಒಣಗಿರೋ ಎಲೆಗಳು, ಮನೆಯಲ್ಲಿ ಒಣಗಿರೋ ಎಲೆಗಳನ್ನು ಅಥವಾ ಪುಸ್ತಕದಲ್ಲಿ ಒಣಗಿರೋ ಎಲೆಗಳನ್ನು ಅವ್ರು ಯಾವತ್ತು ದಿನನಿತ್ಯ ಏನಾದ್ರು ದೇವರ ಚರಿತ್ರೆ ಬರೀತಿರ್ತಾರೋ ಅಥವಾ ಏನಿರ್ತಾರೋ ಆ ಒಣಗಿರೋ ಎಲೆಗಳನ್ನು ವಿಚಾರವಾಗಿ ದಿನನಿತ್ಯ ಇಡುವಂಥದ್ದು. ಮತ್ತು ಆ ಎಲೆಗಳನ್ನ ಬದಲಾವಣೆ ಮಾಡಬೇಕು. ಹಂಗೆ ಇಟ್ಕೊಂಡು ತುಂಬ ಒಣಗಿರೋ ಎಲೆ ಇಟ್ಟರೆ ಮತ್ತೆ ಋಣಾತ್ಮಕವಾಗಿ ಎನರ್ಜಿ ಜಾಸ್ತಿ ಆಗುತ್ತೆ. ಈ ರೀತಿ ಈ ಸಿಂಪಲ್ ಎರಡು ಪರಿಹಾರಗಳನ್ನು ಕೂಡ ಅವ್ರು ಮಾಡ್ಬೋದಮ್ಮ.
ಓಕೆ ಗುರುಜಿ, ತುಲಾರಾಶಿಯವರ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ, ವ್ಯಾಪಾರ ವಹಿವಾಟು ಇದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಟ್ರಿ ಮತ್ತು ಅದಕ್ಕೆಲ್ಲ ಏನೆಲ್ಲ ಪರಿಹಾರ ಅಂತಾನು ಕೂಡ ತಿಳಿಸ್ಕೊಟ್ರಿ. ವಿಜ್ಞಾನ ಹಾಗೂ ಜ್ಯೋತಿಷ್ಯ ಎರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಜ್ಯೋತಿಷ್ಯದಿಂದಲೇ ವಿಜ್ಞಾನ ಬೆಳವಣಿಗೆ ಆಗಿರೋದು. ಕೆಲವೊಂದು ಸಮಸ್ಯೆಗಳಿಗೆ ಜ್ಯೋತಿಷ್ಯದಲ್ಲಿ ಪರಿಹಾರ ಸಿಗಲಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಸಾಕಷ್ಟು ತಪ್ಪು ಅಭಿಪ್ರಾಯಗಳು ಮೂಡಿವೆ. ಜನರಿಗೆ ಸುಳ್ಳು ಭವಿಷ್ಯ ಹೇಳಿ ಸಾಕಷ್ಟು ಹಣ ಲೂಟಿ ಹೊಡಿತಾ ಇರೋದ್ರಿಂದ ಜನರಲ್ಲಿ ಒಂದು ರೀತಿ ಭಾವನೆ ಮೂಡಿದೆ. ಆದರೆ ಸರಳವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನ ಅರ್ಥೈಸುವಲ್ಲಿ ಶ್ರೀ ಮಂಜುನಾಥ ಗುರುಜಿ ಜನಪ್ರಿಯತೆ ಗಳಿಸಿದ್ದಾರೆ. ಹಾಗಾದ್ರೆ ಮಂಜುನಾಥ ಗುರೂಜಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ, ಬನ್ನಿ. ಶ್ರೀ ಮಂಜುನಾಥ ಗುರೂಜಿ ಮೂಲತಃ Tumkuru ಮೂಲದವರಾಗಿದ್ದಾರೆ. ಇವರು ವೈಜ್ಞಾನಿಕ ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ವಾಸ್ತುಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರದ ಮೂಲಕ ಜನರ ಅನೇಕ ಸಮಸ್ಯೆಗಳಿಗೆ ಸರಳ ಮಾರ್ಗದಲ್ಲಿ ಪರಿಹಾರವನ್ನ ನೀಡಿದ್ದು ಸಾಕಷ್ಟು ಒಳಿತನ್ನ ಕಂಡಿದ್ದಾರೆ. ಇನ್ನು ಕ್ಯಾಲೆಂಡರ್ನ ದಿನಗಳು ಬದಲಾದಂತೆ ಗ್ರಹಗಳು ಬದಲಾಗ್ತಾ ಇದ್ದು ಪ್ರಕೃತಿಯ ಮೇಲೆ ಹಾಗೂ ಮಾನವನ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿವೆ. ಹಾಗೆ ಗ್ರಹಗಳು ಬದಲಾದಾಗ ಅವುಗಳ ನೇರ ಪರಿಣಾಮ ಮಾನವನ ಮೇಲೆ ಬೀಳಲಿದೆ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಸರಳ ಉಪಾಯದಲ್ಲಿ ಗ್ರಹಗಳ ಶಾಂತಿಯನ್ನ ಹೇಗೆ ಮಾಡಿಕೊಳ್ಳಬಹುದನ್ನ ಶ್ರೀ ಮಂಜುನಾಥ ಗುರೂಜಿ ತಿಳಿಸಿದ್ದಾರೆ. ಸರ್ವೋಜನ ಸುಖಿನೋ ಭವಂತು ಎಂಬಂತೆ ಜನರ ಕಷ್ಟ ಆಲಿಸಲು ರಾಜ್ಯಾದ್ಯಂತ 4 ಶಾಖೆಗಳನ್ನ ಕಳೆದ 6 ವರ್ಷಗಳಿಂದ ಸುದೀರ್ಘವಾಗಿ ನಡೆಸುತ್ತಾ ಬಂದಿದ್ದಾರೆ. Tumkuru ಇನಲ್ಲಿ ಪ್ರಧಾನ ಕಚೇರಿಯನ್ನ ಕೂಡ ಹೊಂದಿದ್ದಾರೆ. ದೂರವಾಣಿ ಸಂಖ್ಯೆ 9164713777. ಇಷ್ಟಲ್ಲದೆ ವಿದ್ಯಾಸಂಸ್ಥೆಯನ್ನ 6 ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದು, ಇಲ್ಲಿಯವರೆಗೆ ಜ್ಯೋತಿಷ್ಯ, ವಾಸ್ತುಶಾಸ್ತ್ರ, ಹಸ್ತಸಾಮುದ್ರಿಕ, ಪ್ರಶ್ನಾಶಾಸ್ತ್ರ ಮತ್ತು ಅಷ್ಟಮಂಗಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡಿರೋದು ಹೆಮ್ಮೆಯ ಸಂಗತಿ. ಇದರ ಜೊತೆಗೆ 4 ರಾಷ್ಟ್ರೀಯ ಮಟ್ಟದ ಜ್ಯೋತಿಷ್ಯ ಸಮ್ಮೇಳನ, 12 ಜ್ಯೋತಿಷ್ಯ ವಾಸ್ತು ಸಂಬಂಧ ಕಾರ್ಯಗಳ ಆಯೋಜಿಸಿದ್ದಾರೆ.
ಹಾಗೂ 1000ಕ್ಕೂ ಹೆಚ್ಚು ಆನ್ಲೈನ್ ತರಗತಿಗಳು ನಡೆಸಿಕೊಟ್ಟಿದ್ದಾರೆ. ಶರಣಾರ್ಥಿ ಕನ್ನಡಿಗರೇ ನೂರಾರು ಅಂಕಣಗಳನ್ನು ಬರೆದಿದ್ದಾರೆ ಮತ್ತು ಹಲವಾರು ಟಿವಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಇಷ್ಟಲ್ಲದೆ ಸಿಂಪಲ್ ಜ್ಯೋತಿಷ್ಯ, ಸಿಂಪಲ್ ವಾಸ್ತುಶಾಸ್ತ್ರ ಮುಂತಾದ ಪುಸ್ತಕಗಳನ್ನು ಕೂಡ ಪ್ರಕಟಿಸಿದ್ದಾರೆ. ಶ್ರೀ ಮಂಜುನಾಥ ಗುರೂಜಿರವರ ಜ್ಯೋತಿಷ್ಯ ಶಾಸ್ತ್ರದಲ್ಲಿನ ಸಾಧನೆಗೆ ಜ್ಯೋತಿಷ್ಯ ಆಚಾರ್ಯ, ವಾಸ್ತುಶಾಸ್ತ್ರ ಪಂಡಿತ, ಸಂಖ್ಯಾಶಾಸ್ತ್ರ ಪ್ರವೀಣ, ಹಸ್ತಮುದ್ರಿಕಾ ಶಿರೋಮಣಿ, ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದ 10 ಹಲವು ಪ್ರಶಸ್ತಿ ಗೌರವ ಬಿರುದುಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಪ್ರಜಾಶಕ್ತಿ ಟಿವಿಯಲ್ಲಿ ಇಂದು ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞ ಶ್ರೀ ಮಂಜುನಾಥ್ ಗುರೂಜಿಯವರೊಂದಿಗೆ ಕಾರ್ಯಕ್ರಮ ಶುಭಾರಂಭಗೊಂಡಿದೆ. ಇಷ್ಟೆಲ್ಲ ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಗುರುಜಿ ಅವ್ರನ್ನ ಸಂಪರ್ಕ ಮಾಡ್ಬೇಕಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಗುರುಜಿ ಅವ್ರನ್ನ ಸಂಪರ್ಕ ಮಾಡ್ಬೋದು. ಹಾಗೆ 2025ರ ವಿಶೇಷವಾದ ವರ್ಷ ಭವಿಷ್ಯ ರಿಪೋರ್ಟ್ ಅನ್ನ ಉಚಿತವಾಗಿ ಪಡೆದುಕೊಳ್ಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.